ಎಲ್ಲರಿಗೂ ನಮಸ್ಕಾರ. ಇವತ್ತು ಶನಿವಾರ, ನಾಳೆ ಮಹಾಲಯ ಅಮಾವಾಸ್ಯೆ. ಇನ್ನು ಹಬ್ಬಕ್ಕೆ ನಾನು ಅಮ್ಮನ ಮನೆಗೆ ಹೋಗೋದು ಪಕ್ಕಾ ಫಿಕ್ಸ್ ಆಗಿರುತ್ತೆ, ಅದು ಎಲ್ಲರಿಗೂ ಗೊತ್ತು. ನಾನು ಹೋಗೋಕ್ಕೂ ಮುಂಚೆಗೆ ನನ್ನ ಎಲ್ಲ ವ್ಯೂವರ್ಸು ನಾನು ಹೋಗ್ತೀನಿ ಅಂತ ಗೆಸ್ ಮಾಡಿರ್ತೀರಾ. ಇನ್ನು ಇವತ್ತು ಶನಿವಾರ ಪ್ರೀತಮ್ಗೆ ಸ್ಕೂಲ್ ಇಲ್ಲ, ಪ್ರಗತಿನ ಮಾತ್ರನೇ ಸ್ಕೂಲಿಗೆ ಕಳಿಸ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಮನೆ ಎಷ್ಟು ಕ್ಲೀನಾಗಿ ಆಗುತ್ತೋ, ಅಂದರೆ ಪೂಜೆನೂ ಮಾಡಬೇಕಿತ್ತು ಇವತ್ತು ಶನಿವಾರ ಅಲ್ವಾ, ಮನೇಲಿ ಪೂಜೆ ಮಾಡಿಬಿಟ್ಟೆ ಹೋಗೋಣ ಅಂತ ಹೇಳಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಪ್ರಗತಿ ಹೋದ ತಕ್ಷಣನೇ ಮನೆ ಕ್ಲೀನಿಂಗ್ ಶುರು ಆಗೋಯ್ತು. ಇನ್ನು ಪ್ರೀತಮ್ ಮನೆಯಲ್ಲೇ ಇದ್ರು ನನಗಂತೂ ಕೆಲಸ ಮಾಡೋಕ್ಕೆ ಇನ್ನೂ ಜಾಸ್ತಿ ಖುಷಿ, ಯಾಕೆ ಅಂತ ಗೊತ್ತಿಲ್ಲ. ಒಂದು ಸ್ವಲ್ಪ ಹಂಗೆ ಹಂಗೆ ಡಿಸ್ಟ್ರಾಕ್ಟ್ ಮಾಡ್ತಾ ಇರ್ತಾನೆ. ಅದ್ರ ಜೊತೆಗೆ ನನ್ನ ಜೊತೆ ಕೆಲಸ ಹೆಲ್ಪು ಮಾಡ್ತಾನೆ, ಮಾತಾಡ್ತಾನೆ. ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಒಂಥರ ಖುಷಿ. ಇನ್ನು ಮನೆ ಮುಂದೆ ಎಲ್ಲ ರಂಗೋಲಿ ಹಾಕಿ ಫಸ್ಟು ಎಂಟ್ರೆನ್ಸ್ ಎಲ್ಲ ಕ್ಲೀನ್ ಆಗಿಬಿಟ್ರೆ ಆಮೇಲೆ ಮನೆ ಕ್ಲೀನ್ ಮಾಡ್ಕೊಳ್ಳೋದು ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊಂಡೆ.
Kita.
ಸ್ಕೂಲಿಗೆ ಹೋಗಲ್ವಾ ಪ್ರೀತಮ್ ಇವತ್ತು?
ಹಾ.
ಹೋಗಲ್ವಾ?
ಆಲಲ ಲತ.
ರಥ ರಜಾ
ಲಸಲ.
ರ ಲಾ ಲ ರ
ಲಾ. ಲ ಲ.
ರ ಅನ್ಬೇಕು, ರ ಅನ್ಬೇಕು.
ಯಾಮಿ
ನಿಂಗೆ ಹೆಂಗ್ ಗೊತ್ತಿವತ್ತು ರಜಾ ಅಂತ? ಯಾರು ಹೇಳಿದ್ದು?
ಕಾಸು.
ಆರ್ಮಿ ಸ್ಕೂಲಲ್ಲಿ ಹೇಳಿದ್ರಾ ಇವತ್ತು ರಜಾ ಬರಬೇಡಿ ಅಂದ್ರಾ?
ಹಾ. ಹಾ, ತಟಬಿ ಬಲನ ಅಬ್ಬು.
ಹಬ್ಬು ಆಯ್ತಾ?
ಎಲ್ಲೋ.
ಅಲ್ಲಿ ಹಬ್ಬು ಆಯ್ತಾ? ಹಾಂ ಸರಿ ಬಿಡು. ಇವತ್ತು ರಜಾ.
ಲತಾ.
ರಜಾ.
ಲತಾನ.
ಹಾಂ, ಅಮ್ಮ ಮನೆಗೆ ಹೋಗೋಣ?
ಓಕೆ.
ಇಲ್ಲೋಡು ಅಮ್ಮ ಮನೆ.
ಮಮ್ಮಿ ಆಮಸನ.
ಹ್ಯಾಂಡ್ ವಾಶ್ ಅದು ಬೇಡ, ಆಮೇಲೆ.
ಅಮ್ಮನ.
ಹಾಂ ಹೇಳು, ಅಮ್ಮ ಮನೆಗೆ ಹೋಗೋಣ?
ಓಕೆ.
ಹೋಗೋಣ?
ಓಕೆ.
ಅಮ್ಮ ಮನೇಲಿ ಯಾರಿದ್ದಾರೆ?
ಹಲೋ ಅಮ್ಮ ಮನಾನ.
ಯಾರಿದ್ದಾರೆ?
ಅಮ್ಮ.
ಮತ್ತೆ?
ಹಲೋ ಮತ್ತೆ ಮನೆ ಆಯ್ತು.
ಬೈರ.
ಭಯ ಆಯ್ತಾ?
ಹಸು.
ಹಸು ಆಯ್ತು.
ಆಮೇಲೆ ಮಂಗಳಮ್ಮ.
ಅಮ್ಮ. ಮಂಗಮ್ಮ.
ಮಂಗಳಮ್ಮ.
ಮಂಗಳ ಮಂಗ.
ಮಂಗಳ.
ಮಂಗಗ. ಕ ಕ ಕ.
ಮಂಗಳಮ್ಮ. ಮಂಗಳಮ್ಮ.
ಮಂಗಳಮ್ಮ.
ಗುಡ್ ಬೈ, ಎಲ್ಲ ಗೊತ್ತು ಬಂಗಾರಿಗೆ.
ಮಂಗಗ.
ಇನ್ನು ಸುಮಾರು ಜನ ಪ್ರೀತಮ್ದು ಸ್ಪೀಚ್ ಡಿಲೇ ಬಗ್ಗೆ ನನಗೆ ಮೆಸೇಜ್ ಮಾಡ್ತಾ ಇರ್ತೀರಾ. ಅವ್ನು ಮಾತಾಡಿದ ವಿಡಿಯೋ ಎಲ್ಲ ಹಾಕಿದಾಗ್ಲೂ ಕೂಡ ಕನ್ಸರ್ನಿಂದ ಮಾಡಿರ್ತೀರಾ. ಇನ್ನು ಸ್ಕೂಲಲ್ಲಿ ಕೆಲವೊಂದಿಷ್ಟು ಇನ್ಸಿಡೆಂಟ್ ಕೂಡ ಆಯಿತು, ಅದೆಲ್ಲ ನನಗೆ ಎಷ್ಟು ಹರ್ಟ್ ಮಾಡಿತ್ತು ಅಂತ ಅಂದರೆ ಅದನ್ನೆಲ್ಲ ನಾನು ನಿಮ್ಗೆ ಯಾವಾಗಾದರೂ ಹೇಳ್ತೀನಿ. ಅವ್ನು ಇವಾಗ ದೊಡ್ಡವನು ಆಗ್ತಾ ಆಗ್ತಾ ಅವನಿಗೆ ನಾನು ಪ್ರೊನೌನ್ಸಿಯೇಷನ್ನ ಬಿಡಿಸಿ ಅಥವಾ ಟಂಗ್ ಟ್ವಿಸ್ಟ್ ಮಾಡಿ ಹೇಳ್ಕೊಟ್ರೆ ಅವ್ನು ಅದೇ ಥರ ಪ್ರೊನೌನ್ಸಿಯೇಷನ್ ಮಾಡ್ತಿದ್ದಾನೆ. ಎಲ್ಲ ಮಕ್ಕಳು ಒಂದೇ ಥರ ಇರೋದಿಲ್ಲ, ಸ್ವಲ್ಪ ನಮಗೆ ತಾಳ್ಮೆ ಇರಬೇಕು. ಆಡೋರ್ ಮಾತಿಗೆ ತಲೆ ಕೆಡ್ಸ್ಕೊಂಡು ನಾವು ತಾಳ್ಮೆ ಕಳ್ಕೊಂಡ್ಬಿಟ್ರೆ ಅಮ್ಮಂದಿರು ನಿಜವಾಗ್ಲೂ ಏನೋ ಆಗೋದು ಏನೋ ಆಗ್ಬಿಡುತ್ತೆ. ಬಟ್ ಅವ್ನು ತುಂಬ ಇಂಪ್ರೂವ್ಮೆಂಟ್ ನೋಡ್ತಾ ಇದ್ದಾನೆ ಡೇ ಬೈ ಡೇ, ಅದು ನನ್ಗೆ ಖುಷಿ ಇದೆ. ಸೊ ಅದಕ್ಕೆ ನಾನು ಹಾಗೆ ಬಿಟ್ಬಿಟ್ಟೆ, ಏನು ಜಾಸ್ತಿ ತಲೆ ಕೆಡ್ಸ್ಕೊಂಡಿಲ್ಲ. ಅವ್ನು ಮಾತಾಡ್ತಾನೆ, ಒಂದಲ್ಲ ಒಂದಿನ ತುಂಬ ಸ್ಪಷ್ಟವಾಗಿ ಮಾತಾಡ್ತಾನೆ ಅನ್ನೋ ಗ್ಯಾರಂಟಿ ನನಗಿದೆ. ಹಾಗಾಗಿ ಸುಮಾರು ಜನ ನನ್ನ ಪ್ರೀತಮ್ ಏಜಿನ ಮಕ್ಳಿಗೂ ಕೂಡ ಅದೇ ಹೇಳ್ತಾರೆ, ಬಟ್ ಅವ್ರು ಮಾತಾಡ್ತಾರೆ, ನೀವು ಸ್ವಲ್ಪ ಪೇಷನ್ಸ್ ಆಗಿರಿ ಅಷ್ಟೇ. ಇನ್ನು ಸ್ವಲ್ಪ ರೆಡಿ ಆಗೋಣ ಅಂತ ಹೇಳಿ ರೆಡಿ ಆಗ್ತಾ ಇದೆ. ನಾನು ನಾರ್ಮಲ್ ಆಗಿ ಯೂಸ್ ಮಾಡೋದು ಕ್ಯೂರ್ ಸ್ಕಿನ್ ಫೇಸ್ ವಾಶ್, ಅಂದರೆ ಡೈಲಿ ಬೇಸಿಸಲ್ಲಿ ಅದನ್ನು ಯೂಸ್ ಮಾಡ್ತೀನಿ. ಇನ್ನು ಸಮ್ ಟೈಮ್ ನಾನು ಬೇರೆ ಥರದ್ದು ಯೂಸ್ ಮಾಡ್ತೀನಿ, ಬಟ್ ಡೈಲಿ ಆದರೆ ನಾನು ಬೇಸಿಕ್ಕಾಗಿ ಯೂಸ್ ಮಾಡೋದು ಕ್ಯೂರ್ ಸ್ಕಿನ್ದು. ಫಸ್ಟು ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಅದಾದಮೇಲೆ ನನಗೊಂದು ಮಾಯ್ಶ್ಚರೈಸಿಂಗ್ ಜೆಲ್ ಕೊಟ್ಟಿದ್ದಾರೆ, ಅದು ಬಂದುಬಿಟ್ಟು ನನ್ನ ಸ್ಕಿನ್ನ ತುಂಬ ಚೆನ್ನಾಗಿ ಮಾಯ್ಶ್ಚರ್ ಮಾಡುತ್ತೆ. ಅದನ್ನು ಫಸ್ಟು ನಾನು ಅಪ್ಲೈ ಮಾಡಿಕೊಂಡು ಅದಾದಮೇಲೆ ಸನ್ಸ್ಕ್ರೀನ್ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಸನ್ಸ್ಕ್ರೀನ್ ಯೂಸ್ ಮಾಡಿದ್ಮೇಲೆ ನೆಕ್ಸ್ಟು ಮೇಕಪ್ ಸ್ಟೆಪ್ ಏನೂ ಇರೋದಿಲ್ಲ, ಜಸ್ಟ್ ಸನ್ಸ್ಕ್ರೀನ್ ಅಷ್ಟೇ ಅಪ್ಲೈ ಮಾಡಿ ಬಿಟ್ಬಿಡ್ತೀನಿ. ಇದು ನನ್ನ ಒಂದು ರೆಗ್ಯುಲರಾಗಿ ಮಾಡುವಂತಹ ಒಂದು ಸ್ಕಿನ್ ಕೇರ್ ರೊಟೀನ್ ಅಂತ.
ಹಾಗೆ ನಾನು ಸುಮಾರು ಸರಿ ಹೇಳಿದ್ದೀನಿ, ಸುಮಾರು ವರ್ಷಗಳಿಂದ ನಾನು ಈ ಒಂದು ಕ್ಯೂರ್ ಸ್ಕಿನ್ ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಏನಂತ ಅಂದರೆ ನಮಗೆ ಏನಾಗ್ತಾ ಇದೆ ನಮ್ಮ ಸ್ಕಿನ್ ಮೇಲೆ ಅಂತ ನಮ್ಮ ಸ್ಕಿನ್ ಪ್ರತಿ ಸಲ ನಮಗೆ ಹೇಳ್ತಾ ಇರುತ್ತೆ, ಬಟ್ ನಾವು ಅದನ್ನು ಇಗ್ನೋರ್ ಮಾಡ್ತಾ ಇರ್ತೀವಿ. ಎಕ್ಸಾಂಪಲ್, ಇವಾಗ ನಮ್ಮ ಚೀಕ್ಸಲ್ಲಿ ಏನಾದರೂ ಸಣ್ಣ ಸಣ್ಣ ಪಿಂಪಲ್ಸ್ ಆಗಿ ಅದು ಬ್ರೇಕ್ಔಟ್ ಆಗಿದ್ರೆ ನಾವು ಅದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿರಲ್ಲ, ಎಕ್ಸೆಸ್ ಆಯಿಲಿಂದ ಹಂಗಾಗಿರುತ್ತೆ. ಸೊ ಅದು ಪೋರ್ಸ್ ಇರುತ್ತಲ್ಲ, ಕ್ಲೋಸ್ ಆಗಿಬಿಟ್ಟು ಅಲ್ಲೆಲ್ಲ ನಮಗೆ ಬ್ರೇಕ್ಔಟ್ ಥರ ಆಗ್ತಾ ಇರುತ್ತೆ ಚೀಕ್ಸ್ ಮೇಲೆ. ಅದು ಹೇಳ್ತಾ ಇರುತ್ತೆ, ನಮ್ಗೆ ಗೊತ್ತಾಗೋದಿಲ್ಲ ಎಕ್ಸೆಸ್ ಆಯಿಲಿಂದ. ಇನ್ನು ಕೆಲವೊಬ್ಬರಿಗೆ ಫಾರ್ಹೆಡ್ ಮೇಲೆ ತುಂಬ ಸಣ್ಣ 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 ಪಿಂಪಲ್ಸ್ ಆಗಿರುತ್ತೆ. ಅದು ಬಂದ್ಬಿಟ್ಟು ಸ್ವೆಟ್ ಜಾಸ್ತಿ ಆಗೋರ್ಗೆ ಮತ್ತೆ ಎಕ್ಸೆಸ್ ಆಯಿಲ್ ಇಲ್ಲಿ ಜಾಸ್ತಿ ಆಗುತ್ತಲ್ಲ ಅವ್ರಿಗೆ ಇಲ್ಲೆಲ್ಲ ಸಣ್ಣ ಸಣ್ಣ ಪಿಂಪಲ್ಸ್ ಆಗುತ್ತೆ. ಇನ್ನು ಸ್ಕಿನ್ನಲ್ಲಿ ಪಿಗ್ಮೆಂಟೇಷನ್ ಪ್ಯಾಚಸ್ಗಳು ಸ್ಟಾರ್ಟ್ ಆಗಿಬಿಡುತ್ತೆ ಕೆಲವೊಬ್ಬರಿಗೆ. ಅದು ಬಂದ್ಬಿಟ್ಟು ನಾವು ಪ್ರಾಪರ್ ಆಗಿ ಸನ್ಸ್ಕ್ರೀನ್ ಯೂಸ್ ಮಾಡ್ದಲೆ ತುಂಬಾನೇ ಹೊತ್ತು ಬಿಸಿಲಲ್ಲಿ ಇರೋದ್ರಿಂದ ಆ ಪ್ಯಾಚಸ್ಗಳು ಶೋ ಆಗುತ್ತೆ. ಅಂದರೆ ಸ್ಕಿನ್ ನಮ್ಗೆ ಹೇಳ್ತಾ ಇರುತ್ತೆ ಏನೋ ಪ್ರಾಬ್ಲಮ್ ಇದೆ, ಅದನ್ನ ರಿಕವರ್ ಮಾಡ್ಕೊಳ್ಳಿ ಅಂತ ಹೇಳಿ. ಇನ್ನು ಒಂದೊಂದ್ಸರಿ ಸ್ಕಿನ್ ತುಂಬಾನೇ ಡಲ್ ಆಗುತ್ತೆ, ಲೈಫ್ಲೆಸ್ ಥರ ಕಾಣಿಸುತ್ತೆ. ಅದಕ್ಕೆ ನಮಗೆ ಕೆಲವೊಬ್ಬರಿಗೆ ಏನು ಗೊತ್ತಾ, ಗೊತ್ತಿಲ್ದಲೇ ಇರೋ DIYನ ಯೂಸ್ ಮಾಡ್ತಾರೆ. ಅಂದರೆ ಹ್ಯಾಶ್ ಅಂದರೆ ಲೆಮನ್ ಕೆಲವೊಂದು ಸೆನ್ಸಿಟಿವ್ ಸ್ಕಿನ್ಗೆ ಆಗೋದಿಲ್ಲ. ಸೊ ಅದಕ್ಕಿಂತ ಒಂದು ಬೆಸ್ಟ್ ಕೇರ್ ಬೇಕಾಗುತ್ತೆ ನಮ್ಮ ಸ್ಕಿನ್ಗೆ. ನಾನೇನಂತ ಅಂದರೆ ಕ್ಯೂರ್ ಸ್ಕಿನ್ನ ಯೂಸ್ ಮಾಡಿದಾಗಿಂದ ನನ್ನ ಸ್ಕಿನ್ನಲ್ಲಿ ತುಂಬ ಇಂಪ್ರೂವ್ಮೆಂಟ್ ನೋಡಿದ್ದೀನಿ. ತುಂಬಾ ಈಸಿ, ಆ್ಯಪ್ನ ಓಪನ್ ಮಾಡಿ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋದು. ಅಲ್ಲಿ ಒಂದು ಫೋಟೋ ಕೇಳ್ತಾರೆ, ನಾವು ಅದೊಂದು ಫೋಟೋ ಅಪ್ಲೋಡ್ ಮಾಡಿದ್ರೆ ನಮ್ಮ ಸ್ಕಿನ್ನನ್ನು ಅನಲೈಸ್ ಮಾಡಿಬಿಟ್ಟು ನಮ್ಮ ಸ್ಕಿನ್ಗೆ ಕಸ್ಟಮೈಸ್ಡ್ ಕಿಟ್ಟನ್ನು ಕೊಡ್ತಾರೆ. ಅಂದರೆ ನಮ್ಮ ಸ್ಕಿನ್ಗೆ ಏನು ಪ್ರಾಬ್ಲಮ್ ಇದೆ ಅದಕ್ಕೆ ನಾವೇನು ಸೊಲ್ಯೂಷನ್ ತೊಗೊಳ್ಬೇಕು ಅದನ್ನು ಅವರು ನಮಗೆ ಕೊಡ್ತಾರೆ. ಸೊ ಅದು ನಮಗೆ ಕಸ್ಟಮೈಸ್ಡ್ ಆಗಿರೋದ್ರಿಂದ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಹಾಗೆ ಇದು ಜಸ್ಟ್ ಎಷ್ಟು ಪ್ರೈಸ್ ಆಗುತ್ತೆ ಏನೋ ಅಂತ ಸುಮಾರು ಸರಿ ಕೇಳ್ತಾ ಇದ್ರೆ 2200 ಏನೋ ಆಗುತ್ತೆ. ನಂದು ಕೂಪನ್ ಕೋಡ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಅದು ಯೂಸ್ ಮಾಡ್ಕೊಂಡ್ರೆ ನಿಮ್ಗೆ ಒಂದು ಸ್ಮಾಲ್ ಅಮೌಂಟ್ ಕಡಿಮೆ ಆಗುತ್ತೆ. ನೀವು ಅದನ್ನು ಯೂಸ್ ಮಾಡ್ಕೊಬೋದು ಬೈ ಮಾಡಬೇಕಾದ್ರೆ. ಇನ್ನು ಹೇಳಬೇಕಂತ ಅಂದರೆ ಇದನ್ನು ಯೂಸ್ ಮಾಡಿರೋರಿಗೆ ವಿತಿನ್ 3 ವೀಕ್ಸಲ್ಲೇ 98% ಜನಕ್ಕೆ ಒಳ್ಳೆ ರಿಸಲ್ಟ್ ಬಂದಿದೆ. ಪಿಂಪಲ್ ಮಾರ್ಕು, ಪಿಗ್ಮೆಂಟೇಷನ್ ಪ್ಯಾಚಸ್ಗೆ ಇದಕ್ಕೆಲ್ಲ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಏನಾದರೂ ಆ್ಯಪ್ ಮುಖಾಂತರ ಏನಾದರೂ ಬೈ ಮಾಡೋಗಿದ್ರೆ ಅಥವಾ ಸ್ಕಿನ್ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋಂಗಿದ್ರೆ ನಾನು ಇವ್ರದ್ದು ಲಿಂಕನ್ನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ಸಲ್ಲಿ ಪಿನ್ ಮಾಡಿರ್ತೀನಿ. ನೀವು ಅಲ್ಲಿ ಚೆಕ್ ಮಾಡಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಸ್ಕಿನ್ ಕೇರನ್ನು ನೀವು ಮಾಡ್ಬೋದು.
ಇನ್ನು ಬೇಗ ಬೇಗ ರೆಡಿ ಆಗಿ ಪೂಜೆ ಒಂದು ಬಾಕಿ ಇತ್ತು, ಪೂಜೆ ಮಾಡಿಬಿಟ್ಟು ಒಂದು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗೋಣ. ಇನ್ನು ಹೋದರೆ ನಾವು ಭಾನುವಾರ ಸಂಜೆನೇ ಬರೋದು, ಹಾಗಾಗಿ ಶನಿವಾರ ಇಲ್ಲಿ ಸಂಜೆ ಇಲ್ಲೇ ಆಗೋಯ್ತು. ಪ್ರತಿ ವರ್ಷ ನಾನು ಒಂದಿನ ಮುಂಚೆಗೆ ಹೋಗ್ತಾ ಇದ್ದೆ, ಬಟ್ ಈ ವರ್ಷ ಆಗಲಿಲ್ಲ. ಯಾಕೆಂದರೆ ಎಕ್ಸಾಮ್ ಕರೆಕ್ಟ್ ಟೈಮಿಗೆ ಬಂದುಬಿಟ್ಟಿತ್ತು. ಎಕ್ಸಾಮ್ ಇವತ್ತು ಪ್ರಗತಿ ಲಾಸ್ಟ್ ಎಕ್ಸಾಮ್ ಮುಗಿಸಿ ನಾವು ಹೊರಡ್ತಾ ಇರೋದು. ಎಕ್ಸಾಮ್ ಇಲ್ಲ ಅಂತ ಅಂದರೆ ನಾವು ಹೋಗ್ಬೋದಾಗಿತ್ತು, ಬಟ್ ಎಕ್ಸಾಮ್ ಇರೋದ್ರಿಂದ ನಾನು ಹೋಗೋಕ್ಕೆ ಆಗಲಿಲ್ಲ. ಅಮ್ಮ ಹೆಂಗೋ ಸ್ವಲ್ಪ ಹಂಗೆ ಹಿಂಗೆ ಬ್ಯಾಲೆನ್ಸ್ ಮಾಡಿದರು. ಅಂದರೆ ಮನೇಲಿ ಕ್ಲೀನ್ ಮಾಡ್ಕೊಳ್ಳೋದು ಒಬ್ಬರೇ ಎಲ್ಲ ಮಾಡಿಬಿಡ್ತಾರೆ, ಅಮ್ಮ ಒಬ್ಬರೇ ಇರ್ತಾರಲ್ಲ, ಹಾಗಾಗಿ ಹಬ್ಬ ಅಂದ ತಕ್ಷಣ ಅವ್ರು ಒಂದು ವಾರದಿಂದ ಶುರು ಮಾಡ್ಕೊಂಡು ಬಿಡ್ತಾರೆ ಕ್ಲೀನಿಂಗ್. ಅವ್ರಿಗೆ ಗೊತ್ತು ನಾಳೆ ಹಬ್ಬ ಅಂತಂದರೆ ಇವತ್ತಿಂದಾನೇ ಕ್ಲೀನಿಂಗ್ ಶುರು ಮಾಡ್ಕೊಂಡ್ರೆ ಯಾವ ಕೆಲಸನೂ ಆಗೋದಿಲ್ಲ ಅಂತ. ಇನ್ನು ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಸಾಮಾನೆಲ್ಲ ತೊಳ್ಕೊಂಡೆ. ಇನ್ನು ಹೇಳಬೇಕು ಅಂತ ಅಂದರೆ ಲಾಸ್ಟು ಯಾವಾಗ ನಾವು ಅಲ್ಲಿದ್ವಲ್ಲ ನಮ್ಮ ಫ್ಲ್ಯಾಟಲ್ಲಿ, ಅಲ್ಲಿ ಹೆವಿ ಹಾರ್ಡ್ ವಾಟರ್ ಅಂದರೆ ನಾನು ಹೇಳೋಕ್ಕೂ ಅಸಾಧ್ಯ ಅಷ್ಟು ಹಾರ್ಡ್ ವಾಟರ್. ಅದು ನಮ್ಗೆ ಅಡ್ಜಸ್ಟೇ ಆಗ್ತಾ ಇರಲಿಲ್ಲ. ಪೂಜೆ ಸಾಮಾನು ಏನಾದರೂ ತೊಳೆದೆ ಇಟ್ಟರೆ ಒನ್ ಅವರಲ್ಲೇ ಅದು ಕಪ್ಪಾಗಿಬಿಡ್ತಾ ಇತ್ತು. ಇನ್ನು ಒಂದಿನ ಎರಡು ದಿನ ಅಂತೂ ಇರ್ತಾನೆ ಇರಲಿಲ್ಲ ಬಿಡಿ. ಬಟ್ ಇಲ್ಲಿ ನೀರು ಚೆನ್ನಾಗಿದೆ ಅಂತ ಅನ್ಸುತ್ತೆ. ನಾನು ಪೂಜೆ ಸಾಮಾನು ಯಾವಾಗ ಕ್ಲೀನ್ ಮಾಡಿದ್ರು ನೆಕ್ಸ್ಟ್ ಟೈಮ್ ಕ್ಲೀನ್ ಮಾಡೋ ತನಕ ಹಾಗೆ ಕ್ಲೀನಾಗಿರುತ್ತೆ. ಮತ್ತು ನನಗೆ ಹೇರ್ ಇಷ್ಟು ಡ್ಯಾಮೇಜ್ ಆಗೋಕ್ಕೆ, ಡ್ರೈ ಆಗೋಕ್ಕೆ ಮೇನ್ ರೀಸನ್ನೇ ನಮ್ಮ ಫ್ಲ್ಯಾಟಲ್ಲಿ ಇದ್ದಿದ್ದಂಥ ಹಾರ್ಡ್ ವಾಟರು. ಬೇರೆಯವ್ರಿಗೆ ಹೆಂಗೆ ಅದು ಅಡ್ಜಸ್ಟ್ ಆಗುತ್ತೋ ಗೊತ್ತಿಲ್ಲ, ಸಾಫ್ಟ್ನರ್ ಏನಾದರೂ ಹಾಕ್ಸ್ಕೊಂಡಿರ್ತಾರೋ ಏನೋ. ಎಷ್ಟೇ ಸಾಫ್ಟ್ನರ್ ಹಾಕಿಸ್ಕೊಂಡ್ರು ಅದು ಡ್ಯಾಮೇಜ್ ಆಗ್ತಾ ಇತ್ತು. ಪ್ರಗತಿ ಹೇರ್ ಹೆಂಗಿತ್ತು ಅಂದರೆ ಸ್ಟ್ರೈಟ್ನಿಂಗ್ ಮಾಡಿಸಿದೀವೇನೋ ಅನ್ನೋಷ್ಟು ಸ್ಟ್ರೈಟ್ ಇದ್ದಿದ್ದು ಕೂದಲು ಅವ್ರದ್ದು ಕೂಡ ಕಂಪ್ಲೀಟಾಗಿ ಹೋಗ್ತಾ ಹೋಗ್ತಾ ಡ್ರೈ ಆಗಕ್ಕೆ ಬಂತು. ಸೊ ಅದು ಒಂದು ಮೇನ್ ರೀಸನ್ ನಾವು ಅಲ್ಲಿಂದ ಶಿಫ್ಟ್ ಆದ್ವಿ. ತುಂಬಾ ಹಾರ್ಡ್ ವಾಟರ್ ಇತ್ತು. ಆಪ್ಷನ್ ಬಂದ ತಕ್ಷಣ ಓಕೆ ಅಂತ ಹೇಳಿದ್ದು. ಅದು ಬಿಟ್ಟರೆ ಇನ್ನೇನು ಇಲ್ಲ ಅಲ್ಲೆಲ್ಲ. ಕೆಲವೊಬ್ರಿಗೆ ಸೆಟ್ ಆಗುತ್ತೆ, ಕೆಲವೊಬ್ರಿಗೆ ಸೆಟ್ ಆಗೋದಿಲ್ಲ. ಇನ್ನು ಫಸ್ಟ್ ಟೈಮ್ ನಮ್ಮ ಮನೆಯಲ್ಲಿ ತುಳಸಿ ಗಿಡಕ್ಕೆಲ್ಲ ರಂಗೋಲಿ ಹಾಕಿ ನಾನು ಪೂಜೆ ಮಾಡ್ತಾ ಇರೋದು. ತುಳಸಿ ಗಿಡನೇ ಬರ್ತಾ ಇರಲಿಲ್ಲ, ಈ ಸರಿ ಹೆಂಗೋ ಚೆನ್ನಾಗಿ ಬಂತು. ಎರಡು ಗಿಡನೂ ಅಷ್ಟೇನೆ, ಅಮ್ಮ ಕೊಟ್ಟಿದ್ದು ಮತ್ತು ನಾನು ಹಾಕಿದ್ದು ಎರಡು ಚೆನ್ನಾಗಿ ಬಂದಿದೆ. ದೇವ್ರ ಸಾಮಾನೆಲ್ಲ ಜೋಡಿಸ್ಕೊಂಡ್ಬಿಟ್ಟು ಪೂಜೆ ಒಂದು ಮಾಡ್ಕೊಂಡ್ಬಿಟ್ರೆ ಇನ್ನೇ ನಮ್ಮ ಮನೆಯವ್ರು ಬಂದ್ಬಿಡ್ತಾರೆ. ಅವ್ರು ಕೆಲ್ಸಕ್ಕೆ ಹೋಗಿದ್ದಾರೆ ಪಾಪ, ಅವರು ಕೆಲಸನೂ ಬ್ಯಾಲೆನ್ಸ್ ಮಾಡಬೇಕು, ಫ್ಯಾಮಿಲಿನೂ ಬ್ಯಾಲೆನ್ಸ್ ಮಾಡಬೇಕು. ಅದ್ರ ಜೊತೆಗೆ ನನ್ನಂತೂ ಎಕ್ಸ್ಟ್ರಾ ಕೇರೆ ಮಾಡ್ತಾರೆ, ನನಗೇನು ಬೇಜಾರಾಗಬಾರ್ದು ಅಂತ ತುಂಬ ಎಫರ್ಟ್ ಹಾಕ್ತಾರೆ. ಅದಕ್ಕೆ ನಾನು ಪ್ರತಿ ಸಲ ಪೂಜೆ ಮಾಡಿ ದೇವರಿಗೆ ಎಷ್ಟೇ thanks ಹೇಳಿದ್ರು ಕಡಿಮೆ ಅಂತಲೇ ಹೇಳ್ಬೋದು. ಇನ್ನು ಸುಮಾರು ಜನ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಹಾಕ್ತೀರಾ, ಅದಕ್ಕೆ ನಾನು ಯಾಕೆ ಉತ್ತರ ಕೊಡ್ತಿಲ್ಲ ಅಂತಲೂ ಕೂಡ ಕೇಳ್ತಾ ಇರ್ತೀರಾ. ಕೆಲವೊಂದು ವಿಡಿಯೋಗಳನ್ನ ಅಥವಾ ನೀವು ಸಿಚುವೇಶನ್ಗಳನ್ನ ನೋಡಿದ್ರೆ ನಿಮಗೆ ಉತ್ತರ ಸಿಕ್ಬಿಟ್ಟಿರುತ್ತೆ, ಬಟ್ ನಾನು ಅದನ್ನು ಬಾಯಿ ಬಿಟ್ಟೆ ಹೇಳಬೇಕು ಅನ್ನೋ ಒಂದು ಇದಿರುತ್ತೆ. ನನಗೆ ಇವಾಗ ಒಂದು ಒಳ್ಳೆ ಟೈಮ್ ಅಲ್ಲ ಅಂತ ಅನ್ಸುತ್ತೆ. ಅದು ಒಂದು ಟೈಮ್ ಬಂದಾಗ ನಾನು ಎಲ್ಲದಕ್ಕೂ ರೀಸನ್ಸ್ನ ಹೇಳ್ತೀನಿ. ನೀವು ನನ್ನನ್ನು 4 ವರ್ಷದಿಂದ ನೋಡ್ಕೊಂಡು ಬಂದಿರೋದಕ್ಕೆ ನಿಮ್ಮಲ್ಲಿ ಹುಟ್ಟುವಂಥ ಕ್ಯೂರಿಯಾಸಿಟಿಗೆ ನಾನು ಆನ್ಸರ್ ಮಾಡಬೇಕಾಗಿರೋದು ನಂದೇ ಜವಾಬ್ದಾರಿ. ಇಲ್ಲ ನಾನೇನು ಹೇಳಲ್ಲ, ನೀವು ನೋಡೋಂಗಿದ್ರೆ ನೋಡಿ, ಬಿಡೋಂಗಿದ್ರೆ ಬಿಡಿ ಅನ್ನೋ ಅಷ್ಟು ನಾನು ಕೀಳ್ ಮನಸ್ಸಿನಲ್ಲಿ ಇಲ್ಲ. ನಾನು ನಿಮ್ಮನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀನಿ ಅಥವಾ ನಿಮ್ಮಿಂದ ನಾನು ಎಷ್ಟು ಇದ್ದೀನಿ, ಆ ಗ್ರ್ಯಾಟಿಟ್ಯೂಡ್ ನನ್ನಲ್ಲಿ ಯಾವತ್ತೂ ಇರುತ್ತೆ. ನೀವು ಕೇಳ್ತಾ ಇರೋ ಪ್ರಶ್ನೆನೂ ಕೂಡ ನಾನು ಇವಾಗ ಹೇಳ್ತಾ ಇಲ್ಲ, ಅದು ಒಂದು ಟೈಮ್ ಬರುತ್ತೆ, ಅವತ್ತು ನಾನು ಖಂಡಿತವಾಗ್ಲೂ ನಿಮಗೆ ನನ್ನಲ್ಲಿ ಏನು ಆಗಿದೆ ಅದನ್ನೆಲ್ಲನೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಈಗ ನೀವು ಪದೇ ಪದೇ ಕೇಳ್ತಾ ಇರೋ ಒಂದು ಪ್ರಶ್ನೆ ಯಾವುದು ಅಂತ ನನಗೆ ಹೇಳೋಕ್ಕೂ ಆಗ್ತಾ ಇಲ್ಲ. ಆ್ಯಂಡ್ ನೀವು ನೋಡ್ತೀರಾ ನಾಳೆ ವಿಡಿಯೋಗೂ ಮತ್ತೆ ಅದೇ ಕಮೆಂಟ್ಸ್ ಬರುತ್ತೆ ಅಂತ ನಂಗೆ ಗೊತ್ತು.
ವಾರ ಮಾಡ್ತಾ ಇದ್ನಲ್ವಾ, ಸರಿ ಇದನ್ನು ಹಾಕ್ಬಿಡೋಣ ಅಂತ ಹೇಳಿ ತಗೊಂಡೆ. ಇದನ್ನು ಹಾಕೇ ಬಿಡ್ತೀನಿ, ಚೆನ್ನಾಗಿ ಕಾಣಿಸುತ್ತೆ. ಸುಮ್ಮನೆ ಇನ್ನು ಯಾವಾಗ ಹಾಕೋದಲ್ವಾ, ಇವಾಗಲೇ ಹಾಕ್ಬಿಡೋಣ. ಇವತ್ತು ಶನಿವಾರ ಪೂಜೆ ಮಾಡಿಬಿಟ್ಟು ಹೋಗಬೇಕು ಅಮ್ಮನ ಮನೆ ಹತ್ರ. ಅದಕ್ಕೆ ಬೆಳಗ್ಗೆ ಬೇಗ ಎದ್ದು ಇವತ್ತು ಎಲ್ಲ ಕ್ಲೀನ್ ಮಾಡಿ ಇಷ್ಟೆಲ್ಲ ಮಾಡಿದ್ದೀನಿ. ಇನ್ನೂ ನಾಷ್ಟ ಕೂಡ ಮಾಡಿಲ್ಲ ನಾನು. ಪ್ರಗತಿ ಎಕ್ಸಾಮ್ ಲಾಸ್ಟ್ ಎಕ್ಸಾಮು ಮುಗಿಸ್ಕೊಂಡು ಬಂದರು. ಸೊ ಇವಾಗ ಇದನ್ನು ಹಾಕ್ಬಿಡ್ತೀವಿ, ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ. ಚೇರ್ ಬೇಕಾಗ್ಬೋದಾ? ಬೇಡ, ನನ್ನ ಇದೆ. ಈ ಥರ ಇದೆ ಅಲ್ಲ, ಇದಕ್ಕೆ ಏನಾದರೂ ಹಾಕಿದ್ರೇನೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ. ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಸುಮ್ಮನೆ ಪ್ಲೇನ್ ಆಗಿತ್ತು ಅನ್ಕೊಂಡೆ. ಆಮೇಲೆ ನಾನು ಆನ್ಲೈನಲ್ಲಿ ಕೂಡ ನೋಡಿದೆ, ಆನ್ಲೈನಲ್ಲೇ ತೊಗೊಂಡ್ಬಿಡೋಣ ಇದನ್ನ ಅಂತ. ಆನ್ಲೈನಲ್ಲಿ ಅಷ್ಟು ಚೆನ್ನಾಗಿರೋದು ಸಿಗ್ಲಿಲ್ಲ ನನಗೆ. ಮತ್ತೆ ಇಷ್ಟು ದಪ್ಪ ಇರೋದು, ಮತ್ತೆ ಸಣ್ಣ ಸಣ್ಣದಿತ್ತು, ಮತ್ತೆ ಈ ಥರ ಇರಲಿಲ್ಲ, ಹಿಂಗೆ ಫುಲ್ಲು ಈ ಥರ ಇರಲಿಲ್ಲ, ಬರೀ ಸಿಂಗಲ್ ಸಿಂಗಲ್ ಇತ್ತು. ಇತ್ತು ಏನೋ ಗೊತ್ತಿಲ್ಲ. ನಾನು ನೋಡಿದ ಮಟ್ಟಿಗೆ ನಂಗೆ ಆನ್ಲೈನಲ್ಲಿ ಒಳ್ಳೇದು ಸಿಗ್ಲಿಲ್ಲ. ಅದಕ್ಕೆ ನಾನು ಚಿಕ್ಕಪೇಟೆಗೆ ಹೋಗಿ ತೊಗೊಂಡ್ಬಂದೆ. ಇದ್ರೊಳಗೆ ಯೆಲ್ಲೋ ಮತ್ತೆ ಗ್ರೀನ್ ತೊಗೊಂಡ್ಬಿಟ್ಟಿದ್ದೆ. ಅದೇನೋ ತಗೊಂಡು ಓಕೆನೂ ಮಾಡ್ಬಿಟ್ಟೆ. ಆಮೇಲೆ ಅದೇನು ಚೆನ್ನಾಗಿ ಕಾಣಲ್ಲ ಅಂತ ಅನ್ನಿಸ್ತು. ಈ ಕಲರ್ ಚೆನ್ನಾಗಿತ್ತು. ಇದ್ರೊಳಗೇನೆ ರೋಸ್ ಪಿಂಕ್ ಬರುತ್ತಲ್ಲ, ಇನ್ನೊಂಥರ ಪಿಂಕ್ ಅದಿತ್ತು, ಅದು ತುಂಬಾ ಬ್ರೈಟ್ ಆಗ್ಬೋದು ಅನ್ಸ್ತು. ಇದು ಡಿಮ್ ಕರೆಕ್ಟಾಗಿ ಕಲರ್ಫುಲ್ ಆಗಿತ್ತು, ಡಿಮ್ ಆಗಿತ್ತು, ಚೆನ್ನಾಗಿತ್ತು ಅಂತ ಹೇಳಿ. ಡಿಮ್ ಅಂದ್ರೆ ಜಾಸ್ತಿ ಡಿಮ್ ಅಲ್ಲ, ಬ್ರೈಟ್ ಆಗಿದೆ. ತಗೊಂಡೆ. ಹೆಂಗ್ ಕಾಣಿಸ್ತಾ ಇದೆ ಕಮೆಂಟಲ್ಲಿ ಹೇಳಿ. ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಇದು ಕ್ಲಿಕ್ ಆಗಿದ್ಯಾ ಅಂತ ಹೇಳಿ. ನನ್ಗೇನೋ ತುಂಬಾ ಇಷ್ಟ ಆಯ್ತು, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತು. ಈಗ ದೀಪ ಹಚ್ಬಿಟ್ಟು ನಾನು ಹೊಟ್ಟೆ ಹಸಿತಾ ಇದೆ, ಊಟ ಮಾಡ್ಬೇಕು.
ಕಾಲಾಯ ತಸ್ಮೈ ನಮಃ ಅಂತ ಹೇಳ್ತಾರೆ. ಎಲ್ಲದಕ್ಕೂ ಕಾಲ ಬರಬೇಕು. ಕಾಲ ಬರೋ ತನಕ ನಾವಾಗ ನಾವೇ ಯಾವ ನಿರ್ಧಾರನೂ ತಗೊಳ್ಳೋಕ್ಕಾಗೋದಿಲ್ಲ. ಕೆಲವೊಬ್ಬರಿಗೆ ಅವಕಾಶಗಳನ್ನ ಕೊಡಬೇಕು, ಸಮಯ ಕೊಡಬೇಕು, ಬದಲಾದರೆ ಸರಿ ಅಂತ ಹೇಳಿ ಆ ಒಂದು ಇದರಲ್ಲೇ ನಾವು ಇಷ್ಟು ದಿನ ಬಂದಿದ್ದೀವಿ. ನೀವು ಕೇಳೋ ಪ್ರಶ್ನೆಗಳಿಗೂ ಕೂಡ ನಾನು ಒಂದು ದಿವಸ ಉತ್ತರನ ಕೊಡ್ತೀನಿ. ಇವಾಗ ಸದ್ಯಕ್ಕೆ ನೀವು ಕೇಳೋ ಯಾವುದೇ ಪ್ರಶ್ನೆಗೂ ಯಾವ ಎಷ್ಟೇ ನನ್ನವರಾಗಿದ್ರು ನಾನು ಉತ್ತರ ಕೊಡೋದಕ್ಕಾಗೋದಿಲ್ಲ, ನಾನು ಉತ್ತರ ಕೊಡೋದು ಇಲ್ಲ. ಅದಕ್ಕೂ ಒಂದು ಟೈಮ್ ಬರುತ್ತೆ, ಆವಾಗ ನಾನು ಖಂಡಿತ ಉತ್ತರ ಕೊಡ್ತೀನಿ. ಇನ್ನೇನು ಇಲ್ಲ, ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು, ಪ್ರಗತಿ ಎಕ್ಸಾಮ್ಸ್ ಮುಗಿಸ್ಕೊಂಡು, ನಮ್ಮನೆಯವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು, ಎಲ್ಲ ಮುಗಿಸೋಷ್ಟ್ರೊಳಗೆ ಇವತ್ತು ಸಂಜೆನೇ ಆಗೋಯ್ತು. ಯಾಕೆ ಅಂತಂದರೆ ಇವತ್ತು ಹಬ್ಬ ಅಂದರೆ ವೀಕೆಂಡಲ್ಲಿ ಬಂದಿರೋ ಹಬ್ಬ ಅಂದರೆ ಬೆಂಗಳೂರು ಟ್ರಾಫಿಕ್ನ ನೀವು ಊಹೆ ಮಾಡೋಕ್ಕೂ ಆಗೋದಿಲ್ಲ, ಅಷ್ಟು ಟ್ರಾಫಿಕ್ ಸ್ಟಾರ್ಟ್ ಆಗಿಬಿಡುತ್ತೆ. ನಾವು ಆದಷ್ಟು ಬೇಗ ಮನೆ ಬಿಡಬೇಕು ಅಂತ ಅನ್ಕೊಂಡ್ವಿ. ನಮ್ಮ ಮನೆಗೂ ಅಮ್ಮನ ಮನೆಗೂ ತುಂಬ ದೂರ ಆಗುತ್ತೆ, 1 ಅವರ್ ಮೇಲೇ ಜರ್ನಿ ಅನ್ಸ್ಬಿಡುತ್ತೆ. ಸೊ ಹಂಗಾಗಿ ಆದಷ್ಟು ಬೇಗ ಹೋಗೋಣ ಬೇಗ ಹೋಗೋಣ ಅಂತ ಎಷ್ಟೆಲ್ಲ ಟ್ರೈ ಮಾಡಿದ್ರು ಇಷ್ಟೊತ್ತಾಯಿತು. ಇನ್ನು ಲಾಸ್ಟ್ ಟೈಮ್ ನಾನು ಈ ಒಂದು ಹಾರ ತೊಗೊಂಡು ಬಂದಿದ್ನಲ್ಲ, ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನಂಗೆ ಅನಿಸ್ತಾ ಇದೆ. ನೀವೇನಂತ ಹೇಳಿ ಕಮೆಂಟ್ ಮಾಡಿ.
ಹಾಂ, ಅಮ್ಮ ಮನೆಗೆ ಹೋಗೋಣ?
ಅಮ್ಮ ಅಮ್ಮ
ನಿಜ
ಅಲ್ಲಿಟ್ಟ.
ನಿಜ ಹೋಗೋಣ?
ಹಾ.
ಓಕೆ. ಅಮ್ಮ, ಅದು ಬಾಲ್ಕನಿ ಡೋರ್ ಕ್ಲೋಸ್ ಮಾಡು, ಲಾಕ್ ಮಾಡಿಬಿಟ್ರೆ ಎರಡು ಸೈಡ್.
ಅಮ್ಮ ಅಮ್ಮ ನಾನ.
ಆಯಿತು, ಅಮ್ಮ ಮನೆಗೆ ಹೋಗೋಣ? ಓಕೆ ಓಕೆ ಪಾಪ. ಪ್ರಗತಿನೂ ರೆಡಿ. ಪ್ರಗತಿ ಹೇರ್ ಸ್ಟೈಲ್ ಅವರೇ ಮಾಡ್ಕೊಂಡಿರೋದು. ದೇವ್ರ ಮನೆದು ಇದೊಂದು ಲೈಟ್ ಇರಲಿ, ಸಣ್ಣ ಲೈಟ್. ತೋರ್ಸಮ್ಮ. ಒಂದು ಸೈಡ್ ಮಾಡಿಕೊಂಡ್ರು, ಇನ್ನೊಂದು ಸೈಡ್ಗೆ ಕೈ ನೋವು ಬಂತು ಅಂತ ಸೊ ನಾನು ಹಾಕ್ಕೊಟ್ಟೆ.
ಮಮ್ಮಿ ಹೆಲ್ಪ್ ಮಾಡಿ.
ಈ ಥರ ಇದೆ ಹೇರ್ ಸ್ಟೈಲು, ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ ನಮ್ಮ ಪ್ರಗತಿ ಹೆಂಗೆ ಕಾಣ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹೂವು ಬೆಳಗ್ಗೆ ನಾನು ಹಂಗೆ ಮುಡ್ಕೊಂಡಿದ್ದೆ ಅಂತ ನೀನು ಹಂಗೆ ಮುಡ್ಕೊಂಡ, ನಾನು ಇವಾಗ ಚೇಂಜ್ ಮಾಡ್ಕೊಂಡೆ ಅಲ್ವಾ ಪ್ರೀತಮ್? ಹೋಗೋಣ? ಎಲ್ಲರೂ ರೆಡಿ, ಇವರು ರೆಡಿ.
ಮಮ್ಮಿ ಅಮ್ಮ ಅವಳಲ್ಲ.
ಈಗ ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಈಗ ಹಾಂ ಗೊತ್ತಾಗುತ್ತೆ ನನಗೆ.
ಕಡಿಮೆ ಮೀನಿರೋದಕ್ಕೆ ಕಡಿಮೆ ಊಟ ಹಾಕ್ಬೇಕು.
ಸಾಕಾ? ಸಾಕು ಸಾಕು. ಇದು ಎರಡು ಫಿಶ್ ಇದೆ, ಇದು ಎಷ್ಟು ದೊಡ್ಡದಾಗುತ್ತೋ ಗೊತ್ತಿಲ್ಲ. ಇದನ್ನು ತಂದಾಗಿಂದ ಅದು ನಮ್ಮ ಜೊತೆನೇ ಇದೆ. ಇರಲಿ, ಇನ್ನು ಎಷ್ಟು ವರ್ಷ ಇರುತ್ತೋ ಇರಲಿ. ಅದು ದೊಡ್ಡದಾದ್ರೆ ಬೇಕಾದ್ರೆ ಟ್ಯಾಂಕ್ ದೊಡ್ಡದು ಮಾಡ್ತೀವಿ. ಅದು ನಮ್ಮ ಜೊತೆ ಇರಬೇಕಂತ ಋಣ ಇದ್ದರೆ ನಮ್ಮ ಜೊತೆ ಇರುತ್ತೆ. ಇದ್ರ ಜೊತೆಗೆ ವೈಟ್ ಕಲರ್ದೊಂದಿತ್ತು ನೋಡಿ, ಅದು ಶಾರ್ಕ್ ಅಲ್ಲ ಬಟ್ ಸಖತ್ತು. ಅದು ಸಣ್ಣ ಮರಿ, ಇದ್ರ ಜೊತೆಗೆ ತಂದಿದ್ದು. ಇದುವರೆಗೂ ಇತ್ತು, ಬಟ್ ಅದು ತರೋವಾಗ ಏನೋ ಮಿಸ್ಟೇಕ್ ಆಯಿತು. ಸ್ವಲ್ಪ ಕೇರ್ಫುಲ್ ಆಗಿದ್ದಿದ್ರೆ ಉಳಿತಾ ಇತ್ತು. ಇನ್ನು ಹೊರಟ್ವಿ ನಾವು. ನನ್ನ ಆಯುಧನ ಎತ್ಕೊಂಡು ಹೋಗ್ತೀನಿ, ಇದು ನನ್ನ ಆಯುಧ. ಅಲ್ಲೊಂದು ಅಮ್ಮನ ಮನೇಲಿ ಒಂದು ಟ್ರೈಪೋಡ್ ತಂದಿಟ್ಟಿದ್ರೆ ಬೆಸ್ಟ್ ಆಗೋದು. ಇಲ್ಲಿಂದ ತೊಗೊಂಡೋಗ್ಬೇಕು, ಅಲ್ಲಿಂದ. ಹಾಂ, ವಾಟರ್ ಬಾಟ್ಲು. ಪ್ರೀತು ರೆಡಿನಾ?
ಮ್ಯಾಗಿ.
ನನ್ನ ಮಗ ಬೆಳಗ್ಗೆಯಿಂದ ರೆಡಿ. ಇವತ್ತು ರಜಾ ಅಲ್ವಾ, ಅದಕ್ಕೆ ರೆಡಿ ಆಗಿಬಿಟ್ಟಿದ್ದಾನೆ.
ರೌಂಡ್ ಅಪ್ ಫ್ಯಾನ್ ಮಾಡಿ ಅಂತ ಹೇಳಿದ್ರ ಡಿಸ್ಕೌಂಟ್
ಎಲ್ಲ ರೆಡಿನಾ? ಕ್ಲೋಸ್ ಮಾಡಿದ್ರಲ್ಲ?
1006
ಓಕೆ. ಓ, ನಾನು ಫೋನೇ ಬಿಟ್ಟು ಹೋಗ್ತಾ ಇದ್ನಲ್ಲ.
ಹೌದಾ?
ಹೋಗೋಣ?
ಓಕೆ.
ಓಕೆ,
ಸರಿ,
ಸರಿ ಬಾ ಅಣ್ಣ.
ಹೋಗೋಣ.
ಪಾಲಿಸಿ ತೆಗೆದುಬಿಡಿ, ಲೇಟ್ ಮಾಡಿ.
ಸರಿ ನಡೀರಿ, ಟೈಮ್ ಆಗುತ್ತೆ.
ಮಾಡ್ತೀವಿ ಒಂದು 10 ನಿಮಿಷ ಮಾಡ್ಬಿಟ್ಟು ನಿಮ್ಗೆ ಹೇಳ್ತೀನಿ ನೀವು.
ನಾನು ಇವಾಗ ಎಲ್ಲಿಂದ ಸೀದಾ ನಾವು ದಾಸರಳ್ಳಿಗೆ ಹೋಗ್ತೀವಿ.
ಬಾಯ್.
ಯಾಕೆಂತಂದರೆ ಸ್ವಲ್ಪ ಪೂಜೆ ಐಟಮ್ ಎಲ್ಲ ತೊಗೋಬೇಕು. ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಅಪ್ಪ ಊರಿಗೆ ಹೋಗಬೇಕು. ಹಾಗಾಗಿ ಬೇಗ ಬೇಗ ಹೋಗ್ಬಿಟ್ಟು ಕತ್ಲಾಗ್ಬಿಟ್ರೆ ಕತ್ತಲ್ಲ ಮತ್ತೆ ಪ್ರಾಬ್ಲಮ್ಮೇ. ತಗೊಳ್ಳಿ ಹೋಗೋಣ.
ಅಮ್ಮು
ಹಾಂ, ಟೈಮ್ ಆಯಿತು, ಬಾ ಪ್ರೀತಮ್. ಸಂಜೆ ಹಾಗೆ ಹೋಯ್ತು, ಬನ್ನಿ ಬನ್ನಿ ಅಂತ ಅಂದು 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 ಬೆಳಗ್ಗೆಯಿಂದ ಸಂಜೆ ಆಯಿತು.
ನಡಿ.
ಹಾಂ, ಎಲ್ಲ ರೆಡಿ, ಬನ್ನಿ. ಓ, ನಿನ್ ಕೈಲಿ ಬಾಟ್ಲ್ ಎತ್ತಕ್ಕಾಗಲ್ಲ.
ಇದು
ಬೀಳಲ್ಲ ಮಗನೇ.
ಒಂದು ಬಟ್ಟೆ ಹಾಕೊಂಡ್ರೆ ಮುಂದೆ.
ಇನ್ನು ನಾಳೆನೇ ಪೂಜೆ ಇರೋದು. ಸರಿ ಅಂತ ಹೇಳ್ಬಿಟ್ಟು ಒಂದಿನ ಮುಂಚೆಗೆ ಹೋಗೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಬೇಗ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಮಕ್ಕಳು ನಾವು ಎಲ್ಲ ತೊಗೊಂಡು, ನನ್ನ ಹತ್ರ ಇರೋ ಲಗೇಜ್ಗಳನ್ನೆಲ್ಲ ತೊಗೊಂಡು, ಕಾರ್ ತೊಗೊಂಡು ಹೊರಡೋ ಅಷ್ಟರೊಳಗೆ ಸಮಯನೇ ಆಗೋಗುತ್ತೆ. ಇಷ್ಟು ದಿನ ನಾವು ಫ್ಲ್ಯಾಟಲ್ಲಿ ಇದ್ವಿ, ನಮಗೆ ಸೆಕ್ಯೂರಿಟಿ ಇರ್ತಾಯಿದ್ರು, ಗೇಟ್ ತೆಗೀತಾ ಇದ್ರು, ಆಗ್ತಾಯಿದ್ರು, ನಮ್ಗೇನು ಟೆನ್ಷನ್ ಇಲ್ಲ. ಕಾರ್ನ ಆಚೆಗೆ ತೆಗಿಯೋದು ಅಂದರೆ ಎಷ್ಟು ಸುಲಭವಾಗಿ ಕಾರ್ ತೆಗೆದ್ಬಿಟ್ಟು ಹೋಗ್ತಾ ಇದ್ವಿ. ಇವಾಗ ಹಂಗಲ್ಲ.
ಇಲ್ಲ.
ಯಾರು ಯಾರು ಹಿಂದೆ ಕೂತಿರೋದು?
ಸೀತಮ್.
ನಿನ್ನ ಹೆಸ್ರೇನು? ನಿನ್ನ ಹೆಸ್ರೇನು ಹೇಳು?
ಸೀತಮ್.
ಅಷ್ಟೇನಾ? ಪ್ರೀತಮ್ ಗೌಡ ಅಲ್ವಾ?
ಸೀತಮ್ ಗೋಲ ನತಮ್.
Yes ma'am, Preetham Gola. Yes ma'am, Gola Gola Preetham Gola. ನಾವು ಗೌಡ ಅಂತ ಹೆಸರಿಟ್ಟ ನನ್ ಮಗ ಗೋಲ ಮಾಡ್ಕೊಂಡವನೆ. ಇವಾಗ ನಾವು ಸೀದಾ ಮಲ್ಲೇಶ್ವರಂಗೆ ಹೋಗ್ತಾ ಇದೀವಿ.
ಮಾಮಿ ಬಾಬಿ.
ಪ್ರಗತಿಗೆ ಹಾಫ್ ಸ್ಯಾರಿ ಫಂಕ್ಷನ್ ಅಲ್ಲಿ ಮಲ್ಲೇಶ್ವರಂ ಇಂದ. ಇದೇನಿದು ಹಿಂಗ ಆಪೋಸಿಟ್? ಅಲ್ಲ ಅಲ್ಲ, ನಾನು ಆಪೋಸಿಟ್ ಹೋಗ್ತಾ ಇದ್ದಾರೆ ಅನ್ಕೊಂಬಿಟ್ಟೆ. ಮಲ್ಲೇಶ್ವರಂ ಅಲ್ಲಿ ಒಂದು ಶಾಪಲ್ಲಿ ಈ ಹೊಸ್ಗೆ ಐಟಮ್ ಎಲ್ಲ ಸಿಗತ್ತೆ, ಅಲ್ಲಿಗೆ ಹೋಗೋಣ ಅಂತ ಸಡನ್ಲಿ ಅವ್ರಿಗೆ ನೆನಪಾಯ್ತು, ಅಲ್ಲೇ ಹೋಗ್ತಾ ಇದೀವಿ. ಏಟಾಯ್ತಾ? ಸ್ವಲ್ಪ ಈ ಕಡೆ ಕೂತ್ಕೋಬೇಕಲ್ವಾ ನೀನು? ಗೋಲಾ ಪ್ರೀತಮ್ ಗೋಲಾ.
Pam.
ಅಪ್ಪಾಮ್. ಎಸ್ ಮ್ಯಾಮ್ ಅಲ್ಲ, ಅಪ್ಪಾಮ್.
Lampa.
ನಾವ್ ಹೇಳಿದ್ರೆ ತಪ್ಪು, ಅವ್ನ್ ಹೇಳಿದ್ರೆ ಸರಿ ಅದು. ಸರಿ, ಪ್ರಗತಿ ಮೇಡಮ್ ಅವರು ಅವ್ರು ಯಾವಾಗ್ಲೂ ಸುಖ ನಿದ್ರೆಯಲ್ಲಿ ಇರ್ತಾರೆ. ಯಾವಾಗ್ಲೂ ನೀವ್ ಯಾವಾಗ ಬೇಕಾದ್ರೂ ಟೈಮ್ ಕೊಟ್ರೆ ಅವ್ರು ಆರಾಮಾಗಿ ನಿದ್ದೆ ಮಾಡ್ತಾರೆ. ನನ್ ಮಗ ಬೆಳಗ್ಗೆಯಿಂದ ಮಲಗಿಲ್ಲ, ಆದ್ರೂ ಎಷ್ಟು ಮಾತಾಡ್ತಾ ಇದ್ದಾನೆ ಗೊತ್ತಾ? ಇಲ್ಲಿಂದ ಮಲ್ಲೇಶ್ವರಂಗೆ ಹೋಗಿ ಶಾಪಿಂಗ್ ಮುಗಿಸಿ ಸೀದಾ ಮನೆಗೆ ಹೋಗೋದು.
ಅಲ್ಲಿಂದ ಸೀದಾ ಹೋದ್ವಿ. ಈ ನಾವು ಎಡೆ ಸಾಮಾನು ಅಂತ ಹೇಳ್ತೀವಿ, ಅಥವಾ ಕೆಲವೊಂದಿಷ್ಟು ತಿಂಡಿಗಳನ್ನ ಮಾಡಿ ಇಡಬೇಕಲ್ವ, ಅದನ್ನೆಲ್ಲ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಈ ಶಾಪಿಗೆ ಬಂದ್ವಿ. ಲಾಸ್ಟ್ ಟೈಮ್ ಪ್ರಗತಿ ಫಂಕ್ಷನ್ಗೂ ನಾವು ಇಲ್ಲೇನೆ ಈ ರಿಟರ್ನ್ ಗಿಫ್ಟಲ್ಲಿ ನಾವೇನು ಅನ್ಕೊಂಡ್ವಿ, ಎಳ್ಳಿಂದು ಉಂಡೆ ಮತ್ತು ಕಡಲೆ ಬೀಜದ ಉಂಡೆನ ಒಂದೊಂದು ಹಾಕೋಣ, ಅದು ಆ ಟೈಮಲ್ಲಿ ಜಾಸ್ತಿ ಬಳಸ್ತೀವಲ್ಲ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತರೋದಕ್ಕಿಂತ ಇಲ್ಲೇ ಬಂದು ಇಲ್ಲೇ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡು ಹೋಗಿದ್ವಿ. ಸೊ ಅಲ್ಲಿಗೆ ಹೋದ್ವಿ, ಚೆನ್ನಾಗೇ ಇರುತ್ತೆ ಅಲ್ಲೆಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ, ಅಲ್ಲೇ ಪಕ್ಕದಲ್ಲೇ ಮಾಡಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ನಮ್ಮ ಅಪ್ಪನಿಗೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ. ಪ್ರತಿ ವರ್ಷ ಟ್ರೈ ಮಾಡಿದ್ದೀನಿ, ಒಬ್ಬಟ್ಟು ತೊಗೊಂಡು ಹೋಗೋಕೆ ಆಗಿರಲಿಲ್ಲ. ಅದಕ್ಕೆ ಈ ವರ್ಷ ಓಕೆ ಹೆಂಗ ಒಬ್ಬಟ್ಟು ತೊಗೊಂಡು ಹೋಗೋಣ ಅಂತ ಹೇಳಿ ನಮ್ಮ ಅಪ್ಪಂಗೆ ಒಬ್ಬಟ್ಟು, ಕರ್ಜಿಕಾಯಿ, ಕಜ್ಜಾಯ, ರವೆ ಉಂಡೆ, ಚಕ್ಲಿ, ಕೋಡ್ಬಳೆ ಇದೆಲ್ಲ ತುಂಬ ಇಷ್ಟಪಟ್ಟು ತಿಂತಾಯಿದ್ರು. ಯಾಕೆಂದ್ರೆ ಅವ್ರು ನಾನ್ ವೆಜ್ ತಿಂತಾ ಇರಲಿಲ್ಲ. ಹಾಗಾಗಿ ಅಲ್ಲಿಂದ ಮಲ್ಲೇಶ್ವರಂಗೆ ಹೋದ್ವಿ. ಮಲ್ಲೇಶ್ವರಮಲ್ಲಿ ಹೂವು ತೊಗೊಳ್ಳೋಣ, ಹೂವು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಹೂವು ಎಲ್ಲ ಸಿಗುತ್ತೆ, ವೆರೈಟಿ ಹೂವು ಸಿಗುತ್ತೆ, ಅದರಲ್ಲೇನೂ ಡೌಟ್ ಇಲ್ಲ. ಬಟ್ ಸಿಕ್ಕಾಪಟ್ಟೆ ರೇಟ್ ಹೇಳಿದ್ರು. ಇಲ್ಲಿ 250 ರೂಪಾಯಿ ಮಾರು ಹೂವು ಹೇಳಿದ್ರು. ಆನ್ the way ಅಮ್ಮನ ಮನೆಗೆ ಹೋಗ್ತಾ ಹೋಗ್ತಾ ನಮಗೆ ನಂಬಕ್ಕಾಗಲ್ಲ, 50 ರೂಪಾಯಿ ಮಾರ್ಗೂ ಸಿಕ್ತು ಹೂವು.
ಬೇಜಾರಾಗೋಯ್ತು ನನಗಂತೂ, ಇಷ್ಟೊಂದು ಡಬಲ್ ಅಲ್ಲ ತ್ರಿಬಲ್ ಅಲ್ಲ ಎಷ್ಟು ಪಟ್ಟು ಜಾಸ್ತಿ ಕೊಟ್ಬಿಟ್ಟೆ ಅಂತ. ಬಟ್ ಮಲ್ಲೇಶ್ವರಮಲ್ಲೆಲ್ಲ ಹಾಗೆ ಇರುತ್ತೆ. ಅಲ್ಲಿಂದ ಹೂವು ತೊಗೊಂಡು ಮತ್ತು ನಾವು ಬಟ್ಟೆ ಕೂಡ ತೊಗೊಳ್ಳೋಕ್ಕೆ ಟೈಮೇ ಆಗಿರಲಿಲ್ಲ. ಹಿಂದಿನ ದಿನ ಹಿಂದಿನ ದಿನ ಅಂತ ಹೇಳಿ ಹೀಗೆ ಟೈಮ್ ಇದೇ ಆಗಿಬಿಟ್ಟಿತ್ತು. ಎಕ್ಸಾಮ್ ಇತ್ತಲ್ಲ, ಸೊ ಹಾಗಾಗಿ ಹೊರಗಡೆ ಹೋಗೋಕ್ಕಾಗಿರಲಿಲ್ಲ, ಅವರು ಫ್ರೀ ಆಗಿರಲಿಲ್ಲ. ಆನ್ the way ಬರ್ತಾನೆ ಪಾಪ ಅವರು ಬಟ್ಟೆ ಎಲ್ಲ ತೊಗೊಂಡು, ಕೆಲವೊಂದು ಸಿಕ್ಕಿಲ್ಲ, ಕೆಲವೊಂದು ಸಿಕ್ತು. ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ಏನಾದರೂ ತೊಗೊಳಕ್ಕೆ ಹೋಗೋದಿದೆಯಲ್ಲ ತುಂಬ ಕಷ್ಟ. ಒಂದು ಸಿಗುತ್ತೆ ಒಂದು ಸಿಗಲ್ಲ, ಎಲ್ಲನೂ ಕರೆಕ್ಟಾಗಿ ತೊಗೊಂಡು ಹೋಗೋದಿದೆಯಲ್ಲ ತುಂಬ ಕಷ್ಟ ಆಗಿಬಿಡುತ್ತೆ. ನಾವು ಪ್ರತಿ ಸಲ ಏನು ಮಾಡ್ತಾಯಿದ್ದೆ ಅಂತಂದರೆ ಒಂದಿನ ಮುಂಚೆಗೇ ಹೋಗಿ ಏನು ಬೇಕೋ ಅದನ್ನೆಲ್ಲ ತೊಗೊಂಡ್ಬಂದು ಇಟ್ಕೊಂಡ್ಬಿಡ್ತಾ ಇದ್ದೆ. ಸಿಕ್ಕಿಲ್ಲ ಅಂದರೆ ನೆಕ್ಸ್ಟ್ ಡೇಗೆ ಸಿಕ್ಬಿಡ್ತಾಯಿತ್ತು. ಇನ್ನು ನಾಳೆನೇ ಪೂಜೆ ಇವತ್ತು ಹುಡುಕ್ತಾ ಇದ್ದೀವಿ ಅನ್ನೋ ಥರ ಆಗೋಯ್ತು ಇವತ್ತು. ಅದ್ರೊಳಗೂ ಪಾಪ ಓಕೆ ಬೆಸ್ಟಲ್ಲಿ ಸಿಕ್ತು ಎಲ್ಲನೂ ಕೂಡ. ಒಂದು ಸ್ವಲ್ಪನೇ ಸಣ್ಣ ಶಾಪಿಂಗು, ಜಾಸ್ತಿ ಏನಿರಲಿಲ್ಲ. ನಾನು ಏನು ಅಪ್ಪನಿಗೆ ಅಂತ ತೊಗೊಳ್ತೀನೋ ಅದು ನಮ್ಮ ಮನೆಯವ್ರಿಗೇನೆ.
ಒಬ್ಬ ಇಷ್ಟೊತ್ತಾಯ್ತು ನಾವು ಬರೋಷ್ಟ್ರೊಳಗೆ. ನನ್ನ ಮಗ ಹೇಳ್ತಾನೆ ಎಲ್ಲ ಅಮ್ಮ ಕಾಣ್ತಾ ಇಲ್ಲ. ಏ ವೇಟ್ ಮಾಡು, ಓಪನ್ ಮಾಡ್ತೀನಿ. ಇಲ್ಲೆಲ್ಲ ಇದಾಗೈತೆ, ಮುಳ್ಳಿದೆ. ಯಾರನ್ನ ನೋಡಕ್ ಬಂದಿದ್ಯಾ?
ಅಮ್ಮ ಆಯ್ತಾ ಮಮ್ಮ? ಇಲ್ಲ ಅಲ್ಲಿ ಕಾಣ್ತಲ್ಲ.
ಅಮ್ಮ ಆಯ್ತಾ ಅಲ್ಲಿ? ಕಾಣಿಸ್ತಾ ಇಲ್ವಾ ಅಮ್ಮ? ಕಾಣ್ತಾ ಇಲ್ಲಲ್ಲ, ಎಲ್ಲೋಯ್ತ ಅಮ್ಮ?
ಅಮ್ಮ ನಮ್ಮನೆ
ಹಸು ನೋಡಕ್ ಹೋಗೈತಾ? ಈ ಕತ್ಲೆಲ್ಲ ಹಸು ಹುಡಿಕೊಂಡು ಬಾ ಅಮ್ಮ, ಬ್ಯಾಗೆಲ್ಲ ಎತ್ಕೊಂಡ್ ಬಾ.
ಬನ್ನಿ ಬನ್ನಿ.
ಬನ್ನಿ
ಬಂದ ಬಂದ ಬಂದ.
ಏಯ್
ಬೇಡ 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 ಬೇಡ, ಆಯ್ತು. ಅರ್ಧಾಕಲ್ಲ ಅವನು ಇದ್ ಮಾಡಿದ್ರೆ ಇದ್ ಮಾಡ್ತಾನೆ, ಸುಮ್ನೆ ಒಂದ್ ಸ್ವಲ್ಪ ಹೊತ್ತು ನಿಂತ್ಕಂತಾನಷ್ಟೇ.
ಬಾ ಬಾ ಸಾಕ್ ಬಾ.
ಸರಿ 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 ಸರಿ, ಆಯ್ತು ಆಯ್ತು, ನಡಿ.
ಆಯ್ತು ಬನ್ನಿ.
ಏಯ್ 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 ಬಾ.
ಅವನ್ನ ಬೀಳಿಸ್ತೀಯ ನೀನು, ನಡಿ ಬೈರ. ಅವನ ಮೇಲೆ ಹತ್ತಿದ್ರೆ
ಹತ್ತಾರೆ ಬಾ. ಏನು ಬಿಡೋದು ಬಾ, ಏನು ಬಿಡೋದು ಬಾ.
ಬೇಡ, ಕಾರಿದು ಕಾರು ಕಾರು ಸ್ಕ್ರಾಚ್ ಆಗುತ್ತೆ, ಬೇಡ.
ಮಾಡೋಣ
ನಾನು ಆಚೆ ಬರಲ್ಲ ಆಮೇಲೆ.
ಅಯ್ಯೋ ರಾಮ, ಬೈರ ಅವನ್ ಮಕ್ಕದ ಮೇಲೆ ಪರ್ಚ್ಬಿಟ್ಟ.
ಮಮ್ಮಿ
ಬಿಡು ಬಿಡು, ಆಯ್ತು ಆಯ್ತು, ಹೇಳ್ತೀನಿ ಬಾ. ತಪ್ಪು ಬೈರ ಅನು,
ತಪ್ಪು.
ತಪ್ಪು ಬೈರ. ನಡಿ ಮನೆಗ್ ನಡಿ, ಆಯ್ತು ಫಸ್ಟ್ ಮನೆಗ್ ನಡಿ. ಇಲ್ಲ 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 ಇಲ್ಲ, ಆಮೇಲೆ ಸುಮ್ನೆ ಆಗ್ಬಿಡ್ತಾನಲ್ವಾ ಬೈರ?
ಇಲ್ಲಿ ಸೊಳ್ಳೆ ಬರ್ತವೆ. ಏಯ್ ಏ ಸುಮ್ಮನೆ
ಅವನು ಹಾ ನೀನ್ ಬಾರ ತಡ್ಕೊಂತಾನೇನೋ ಬೈರ ಅವನು?
ಯಾಕೆ?
ಅವನ ಮೇಲೆ ಹತ್ತತಾನೆ, ಅವ್ನು ಉದ್ರಕಂತಾನೆ. ಹಾ ಏನಮ್ಮ?
ಕರು ಇನ್ನು ಇಲ್ಲಿಗೆ ಆಯ್ತಾ, ಅವತ್ ನಡ್ದಾಗ್ಲೂ ಇಲ್ಲಿಗೆ ಇತ್ತು.
ಅದೆಷ್ಟು ಉದ್ದ ಅದೇ ನಿಂತ್ಕೊಳ್ಳಲ್ವಲ್ಲ, ಅದಕ್ಕೆ ಗೊತ್ತಾಗಲ್ಲ.
ಇಲ್ಲ, ನಿಂತ್ಕೊಂತು ನಿಂತ್ಕೊಂತಲ್ಲ ಇವಾಗ.
ಮನೆಗೆ ಬಂದ್ಬಿಟ್ಟು ಅಷ್ಟೇ ಹೋಗಿ.
ಹಾ ಅಷ್ಟೇ, ಬಂದ್ರ welcome ಮಾಡದ್ನ ಮಲ್ಕಂಡ ಅಷ್ಟೇ. ನಮ್ಮವರೆಲ್ಲ ಬಂದ್ರಲ್ಲ ಅಂತ welcome ಮಾಡ್ತಾನೆ ಅವ್ನು, ಹಂಗೆ welcome ಮಾಡೋದು.
ಗಾಡಿ
ನಡಿಬೇಕು ಹೆಂಗೆ? ಎಲ್ಲ
ಎರಡು.
ನೀನು ಅಮ್ಮ ಇದನ್ನ ಯಾಕೆ ಇಲ್ಲಿಗೆ ಹಾಕಿದ್ಯಾ?
ಕಾಸಿತ್ತ ಎತ್ತಿಕ್ಬಿಟ್ನಲ್ಲ ಒಳಗೆ.
ಹೆಂಗೆ ಪರವಾಗಿಲ್ಲ. ಏನಪ್ಪ ಕೊಟ್ಟಿದ್ದು?
ಕಾಸು ಕಾಸು.
ಆಲೂ ಪೀತಂ ಗೊಲ್ಲ.
ಯಾರು ಗೊತ್ತಾಯ್ತಾ ನಮ್ಮ ಅವನು? ಏನ ಯಾರಪ್ಪ ನೀನು?
ನೀನ್ ಯಾರಪ್ಪ?
ನೀನು ಪೀತಂ.
ಪ್ರೀತಮ್ಮ.
ಆಂಟಿ ಬಂತು.
ರತ್ನಮಂಟಿ. ನಾನು ಪ್ರೀತಮ್ ಗೋಲ ಅಂದಿದ್ದು. ಏನಪ್ಪ ನಿನ್ನ ಹೆಸರು? ಹೂವನಾ? ಹಾ. ಅಯ್ಯೋ ಅಮ್ಮ, ಆಂಟಿ. ಯಾರಪ್ಪ ಅದು? ಆಂಟಿನಾ?
ಗೋಬಿ ಸತ್ತಿದ್ನ ಬಂದಿದ್ದೀನಿ ಅಂತ ಹೇಳಿದ್ರು.
ಗೋಬಿ ಬೇಕಾ ನಿಂಗೆ?
ಹೇಳ್ಬೇಕಾಯ್ತು, ನಾನು ಬಂದವರ ಹೆಂಗ ಇನ್ನು ಅನ್ಕೊಂಡು.
ಗೋಬಿ ಆಂಟಿ ಅಂತ ಹೆಸರಿಟ್ಬಿಡ್ರಿ. ಬಂದಾಗೆಲ್ಲ ಗೋಬಿ ಕಳಿಸ್ತಾರ ಆಂಟಿ.
ಎಲ್ಲ ಬದನೆಕಾಯಿ.
ಬದನೆಕಾಯ ತರಕಾರಿ ಬೇಕಲ್ಲ ಐತೆ.
ಯಾವ್ದು ತರಕಾರಿ ಬೇಡ.
ಇಲ್ಲಿ ಇದು ಇದ್ರೊಳಗೆ ಅದ್ರಲ್ಲಿ ಐತೆ.
ಬರೀ ಆಲೂಗಡ್ಡೆ ತಂದಿದ್ದೆ. ಇಲ್ಲ ಐತೆ.
ಚೆನ್ನಾಗೈತಾ ಆಂಟಿ?
ವಾಲೆ
ಅದ್ ನಾನೇ ಹೋದ್ಸರಿ ಯಾವ್ದಕ್ಕೋ ತಗೊಂಡಿದ್ದೆ, ಗೌರಿ ಹಬ್ಬಕ್ಕೋ ಏನೋ, ನಂದ ಓಲೆ.
ಹಣ್ಣುಗಳಲ್ವಾ ಇವು? ಅಲ್ಲಿ ಇಡ್ತೀನಿ ಒಳ್ಳೆ.
ಹಾ, ಹಣ್ಣುಗಳು, ಹಣ್ಣು ಇಲ್ಲೂ ಅವೆ ಹಣ್ಣು. ಇವು ಬದನೆಕಾಯಿ ತರಕಾರಿ, ಇದು ಹಣ್ಣು. ಹ್ಞೂ ಆಂಟಿ, ನಮ್ಮನೆಯವ್ರು ಬಂದ್ರು ಇವಾಗ, ಗಾಡಿ ತಗೊಂಡು ಹೋದ್ರು ಎಲ್ಲೋ ಒಂದ್ ನಿಮಿಷ ಹೋಗಿ ಬರ್ತೀನಿ ಅಂತ. ಅಲ್ಲಿಗೆ ತಗೊಂಡ್ ಹೋಗ್ಬೇಕಲ್ಲ ಆಂಟಿ.
ಇದು ಕಟ್ಸಿದ್ದೀರಾ?
ಹ್ಮ್.
ಬಾಯ್.
ಪ್ರೀತಮ್, ಹಪ್ಳ ಹಪ್ಳ ಬೇಕಾ?
ಅಕ್ಕಿ ಹಪ್ಪಳ ಮಾಡಿದ್ದೀನಿ ನಾನು, ನೋಡ್ಬಾ ಅಣ್ಣ.
ನಮ್ಮಮ್ಮನೆ ಮಾಡಿರೋ ಅಕ್ಕಿ ಹಪ್ಳ. ಇದೆಲ್ಲ ರೆಸಿಪಿ ಕೇಳ್ತಾರೆ. ನಮ್ಮಮ್ಮ ನಾವಿಲ್ದಾಗ ಮಾಡಿ ಮಡಗ್ಬಿಟ್ಟಿರ್ತದೆ. ನಾನು ಹೆಂಗೆ ರೆಸಿಪಿ ಮಾಡ್ಲಿ?
ನೀವು ಬಂದಾಗ ಇರ ಆ ಕಡೆ ಹೋಗು.
ಆಮೇಲೆ ಬಂದಾಗ ಮಕ್ಳು ನಾವು ಎಲ್ಲ ಜಾಸ್ತಿ ಕೆಲ್ಸ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ಮಾಡಲ್ಲ ನಮ್ಮಮ್ಮ.
ಇಲ್ಲ, ನಾನು ಕೆಲಸ ಮಾಡಕ್ಕಾಗಲ್ಲ ನಂಗೆ. ಯಾರು ಇಲ್ದಾಗಾದ್ರೂ ನಾನು ಒಬ್ಳೇ ಆದ್ರೆ ನೀಟಾಗಿ.
ಒಬ್ರೇ ಕುತ್ಕೊಂಡು ಮಧ್ಯರಾತ್ರಿ 2 ಗಂಟೆ ತನಕ ತಟ್ಕೊಂಡು ಒತ್ಕೊಂಡು ಇಷ್ಟು ಹಪ್ಳ ಮಾಡೋರು. ಇದು ಅಕ್ಕಿ ಹಪ್ಳ. ಖಾರದ ಹಪ್ಳಗೆಲ್ಲ ರೆಡಿ ಮಾಡಿದ್ರು, ಅದು ಮಾಡೋಕ್ಕಾಗ್ಲಿಲ್ಲ. ಅದ್ರ ಜೊತೆಗೆ ನಮ್ಮಮ್ಮ ಇವಾಗ ಒಂದು ಕತೆ ಹೇಳಿದ್ರು. ಏನು ಅಂತಂದ್ರೆ, ಇದು ಯಾವತ್ತು ನಮ್ಮಮ್ಮ ಮಾಡ್ದಿರೋ ಒಂದ್ ರೆಸಿಪಿ ಅಂದ್ರೆ ಈ ಕರ್ಜಿಕಾಯಿ, ಕಜ್ಜಾಯ, ಸಾರಿ, ಕಜ್ಜಾಯ ಟ್ರೈ ಮಾಡಕ್ ಹೋಗಿ ಅದ್ರದ್ದೊಂದಿಷ್ಟು ಸ್ಟೋರಿ ಅದು ಇದು ಏನೇನೋ ಆಗಿ ಫೈನಲಿ ನಮ್ಮ ಅಮ್ಮನ್ ಕಜ್ಜಿಕಾಯಿ ಅಲ್ಲ, ಸಾರಿ, ಕಜ್ಜಾಯ ಕರ್ಜಿಕಾಯಿ ಎರಡು ಒಂದೇ ಹೆಸರು ಬರಲ್ಲ.
ಅದೇ ಕಜ್ಜಾಯ ಇದು.
ಕಜ್ಜಾಯ ಮಾಡೋರೆ, ಸಖತ್ತಾಗಿ ಬಂದೈತೆ ಇಷ್ಟೆಲ್ಲ ಬಾಗೆ ಬಿದ್ರುನು.
ಅವಾಗೆಲ್ಲ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ ಬೈ ಟ್ರೈ ಮಾಡ್ತಾ ಇರ್ಲಿಲ್ಲ ನಾನು, ಅಯ್ಯೋ ಅಂತ ಇರ್ತಾರೆ.
ಇದು ಕಜ್ಜಾಯ ಅಂದ್ರೇನೆ ಸ್ವಲ್ಪ ಭಯ, ಬಿಚ್ಕೊಂಡ್ಬಿಡುತ್ತೆ, ಸಿಡಿದ್ಬಿಡುತ್ತೆ, ಉದ್ರೋಗ್ಬಿಡುತ್ತೆ ಆ ಥರ.
ಎಲ್ಲ ಸಿಡ್ದು ಬಿಡುತ್ತೆ, ಬಿಚ್ಕೊಂಡ್ಬಿಡುತ್ತೆ. ಈ ಸತಿ ನೋಡೇ ಬಿಡೋಣ ಹೆಂಗಂತ ಒಂದೇ ಒಂದ್ ಲೋಟ ಹಾಕಿ ಅಷ್ಟ್ ಮಾಡಿಕ್ಕಿದೀನಿ ನಾ.
ಚೆನ್ನಾಗ್ ಬಂದೈತೆ, ಟೇಸ್ಟ್ ಸಖತ್ತಾಗಿ ಬಂದೈತೆ. ಏನ್ ಬೇಕು? ಚಾಕ್ಲೇಟ್ ಬೇಕಾ? ಸಾಕು ಮಗ್ನೆ, ಎರಡು ತಿಂದೆ.
ಇನ್ನು
ಏಯ್
ಹಪ್ಳ ತಿನ್ನಲ್ವಾ?
ಹಪ್ಳ ಹಪ್ಳ ಟೇಸ್ಟ್ ಮಾಡು.
ಏ ಕುತ್ಕೊಂಡ್ ತಿನ್ರಿ ಊಟ.
ಲೋಕೇಶ್ ಬಂದಾಗ ಹಾಕೋಣ.
ಮಜ್ಜಿಗೆ ಸಾರು.
ಮೆತ್ಕ ಇದನ್ನು ಹಂಗಾಯ್ತವ ನೋಡೋಣ. ಇವತ್ತೇ ಹಾಕಿರೋದು, ಅವತ್ತೊಂದು ಎರಡು ಹಾಕಿದ್ದೆ. ರಜನಿ ಆಂಟಿ ವಾಣಿ ಬಂದಿದ್ರು, ಅವ್ರಿಗೊಂದು ಎರಡು ಹಾಕ್ಬಿಟ್ಟಿದ್ದೆ, ಚೆನ್ನಾಗವೆ ಅಂತ ಹೇಳಿದ್ರು.
ಪೀಮಿ ಬಂದೈತಾ?
ಮಾಡ್ಬಿಟ್ಟು 1 ಕೆಜಿ ಎಣ್ಣೆ ತಗೊಂಡ್ಬಿಟ್ಟು ಹೆಚ್ಚಾಗಿ ಮಾಡ್ಬಿಟ್ಟು ತಿನ್ಬೇಕು.
ಬಂತು ನಮ್ಮ ಅಮ್ಮಂಗೆ ಕಜ್ಜಾಯ ಮಾಡೋ ಒಂದು ರೆಸಿಪಿ, ಇನ್ಮೇಲೆ ಮಾಡ್ಕೊಡ್ತೈತಿ.
ಮಾಡ್ಕೊಡ್ತೀನಿ ಯಾವಾಗ ರಾತ್ರಿ ಹೊತ್ತನ ಮಾಡ್ಬಿಡ್ತೀನಿ ನಾನು, ಟೈಮ್ ಇಲ್ದಾಗ, ಕೆಲಸ ಇಲ್ದಾಗ. ಯಾವಾಗಲೂ ಕೆಲಸ ಇದ್ದಾಗ ಮನೇಲೆಲ್ಲ ಅಂಟ್ಕೊಂಡು ಪದ್ಧತಿ ಮಾಡ್ಕೊಂಡು ಮಾಡಕ್ ಹೋಗಲ್ಲ ನಾನು. ಹೆಂಗಿರುತ್ತೆ ಅಡುಗೆ ಮನೆ ಹಂಗಿರ್ಬೇಕು, ಅಡುಗೆ ಮಾಡಿ ಇಟ್ಟಿರ್ಬೇಕು.
ಹಂಗೆ ನಮ್ಮ ಅಮ್ಮನ ರೂಲ್ಸ್. ನಾವು ಫೋನ್ ಮಾಡಿ ಅವತ್ತೊಂದಿನ ವಾಟ್ಸಪ್ ಸ್ಟೇಟಸು 1:30 2 ಗಂಟೆಗೆ ನೋಡೈತೆ ನಮ್ಮಮ್ಮ, ಹೆಂಗೆ ಇಷ್ಟೊತ್ತಕ್ಕೆ ಎದ್ದೈತಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಫೋನ್ ಮಾಡಿದ್ರೆ ಹಪ್ಳ ಇಕ್ಕಿದ್ದೀನಿ ಅಂತ ಹೇಳ್ಬಿಟ್ಟು ಇಡೀ ರಾತ್ರಿ ಕೂತ್ಕೊಂಡು ಹಪ್ಳ ಇಕ್ಕವ್ರೆ. ಬೈರಾ ಹಪ್ಳ ತಿಂದಾ? ಚೆನ್ನಾಗಿ ರುಚಿ ಹಿಡ್ದ್ಬಿಟ್ಟಿದ್ಯಾ ನೀನು? ಹಪ್ಳ ಬೇಕಾ? ಹಾ, ಹಪ್ಳ ಬೇಕಾ ಬೈರಾ? ಕೆಮ್ಮೆ ಹೋಗಿಲ್ಲ ಅಲ್ವಾ ಬೈರಂಗೆ? ಕೆಮ್ಮು ಹೋಗಿಲ್ಲ.
ಕೆಮ್ಮು ಹೋಗೇ ಇಲ್ಲ, ಏನ್ ಮಾಡೋದು ಅದಕ್ಕೆ?
ಆಸ್ಪತ್ರೆಗೆ ತೋರಿಸ್ಬೇಕು.
ಈಗ ಆಸ್ಪತ್ರೆ ಬೇರೆ ಕರ್ಕೊಂಡು.
ಅದಕ್ಕೆ ಅಂತ ಡಾಕ್ಟರ್ ಇರ್ತಾರಲ್ಲ, ಅವ್ರು ಮೆಡಿಸನ್ ಕೊಟ್ರೆ ಹೋಗೋದು, ಇಲ್ಲಾಂದ್ರೆ ಅದು ಇಷ್ಟೊತ್ತಿಗೆ ವಾಸಿ ಮಾಡ್ಕೊಂಡಿರೋದು. ಆಗಿಲ್ಲ ಯಾಕೋ ಗಂಟ್ಲಲ್ಲಿ ಏನೋ ಸಿಕ್ಕಾಕೊಂಡಿರ್ತಾರೆ. ನಡಿ ಊಟ ಮಾಡ.
ಮಮ್ಮಿ.
ಹಾ ನಡಿ.
ಇನ್ನು ನಾಳೆಯ ಪೂಜೆಯ vlogಲ್ಲಿ ನಾನು ಮತ್ತೆ ಸಿಗ್ತೀನಿ. vlogನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Vlog ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಕೂಡ ಹಬ್ಬ ಮಾಡಿದ್ದೀರಾ ಅಂತಲೂ ಅಂದ್ಕೊಳ್ತೀನಿ. ಇವತ್ತಿನ vlogನ ಇಲ್ಲಿಗೆ ಮುಗಿಸ್ತಾ ನೆಕ್ಸ್ಟ್ vlogಲ್ಲಿ ಸಿಗೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.